Hi, hello, welcome back to my YouTube channel Shailaja Kalmani Kannada Vlogs. After a long I am posting this video. So ಇದು ಒಂದು Travelling ವ್ಲಾಗ್ ಅಂದ್ಕೊಳ್ಳಿ. ನಾನು ನಿಮ್ಮ ನನ್ನ ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ I was I am pregnant. So pregnant ಅಂದರೆ ಲೈಕ್ ಡೆಲಿವರಿಗೆ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೆ. ಸೊ ಆ ವ್ಲಾಗ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ನಾವು ಟ್ರೈನಲ್ಲಿ ಹೋಗ್ತಾ ಇದ್ವಿ. ಸೊ ಬೆಂಗಳೂರಿಂದ ನಮ್ಮೂರಿಗೆ ಸುಮಾರು ಟ್ರೈನ್ಗಳಿದೆ. ಸೊ ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದವ್ರಿಗೆ ಗೊತ್ತಿದೆ, ನಂಗೆ train journey ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಆದಷ್ಟು ಟ್ರೈನ್ ಜರ್ನಿನ ಪ್ರಿಫರ್ ಮಾಡ್ತೀನಿ. ಕಂಫರ್ಟೇಬಲ್ ಆಗಿರುತ್ತೆ. ಸ್ಪೆಷಲಿ ನಾವು ಅಂದರೆ ಪ್ರೆಗ್ನೆನ್ಸಿಯಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ಸೊ ಬೇರೆ ಮೋಡ್ ಆಫ್ ಟ್ರಾವೆಲ್ಗಿಂತ ಟ್ರೈನ್ is safer ಅಂತ I personally prefer. So ಇಲ್ಲಿ ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು, ಮೂರು ಜನನೂ ಒಟ್ಟಿಗೆ ಬ್ಯಾಂಗ್ಳೂರಿಂದ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಈ ಒಂದು ಯಾಕೆ ನನ್ನ ವೀಡಿಯೋಸ್ ಅಪ್ಲೋಡ್ ಆಗ್ತಾ ಇಲ್ಲ, ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಇಷ್ಟೊಂದು ದಿನದಿಂದ ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ಯಾವುದೂ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿಲ್ಲ, ಅದ್ರ ಬಗ್ಗೆ ಒಂದು ನೆಕ್ಸ್ಟ್ ನಾನು ಪರ್ಸ್ನಲ್ ಅಂದರೆ ಎಕ್ಸ್ಪೀರಿಯನ್ಸ್, ಈ ತ್ರೀ ಮಂತ್ಸಲ್ಲಿ ಏನೇನಾಯಿತು, ನನ್ನ ಲೈಫ್ ಅಪ್ಡೇಟ್ ಎಲ್ಲ ನಿಮಗೆ ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋ ಇದು ಜ ಜರ್ನಿ ವಿಡಿಯೋ ಅಥವಾ ಟ್ರಾವೆಲ್ ವಿಡಿಯೋನೇ ಅಂತ ಅಂದ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಪ್ಲೇಸ್ಗೆ ಹೋದಾಗಲೂ ಅಲ್ಲಿಯೇ ಅಲ್ಲಿದೆ ಅಲ್ಲಿದೇ ಆದಂಥ ಒಂದು ನೇಚರ್ ಇರುತ್ತೆ, ಅಲ್ಲಿದೇ ಆದಂಥ ಒಂದು ಸಂಸ್ಕೃತಿ ಇರುತ್ತೆ. ಅದನ್ನೆಲ್ಲ ನಾವು ಎಕ್ಸ್ಪ್ಲೋರ್ ಮಾಡೋದೇ ಒಂದು ಜರ್ನಿ. ಓಕೆ, ಅದೇ ಒಂದು ಲೈಫ್ ಅಂತ ನನ್ನ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ನನಗೆ ಹಾಗಾಗಿ ಜರ್ನಿ ಅಂದರೆ ತುಂಬ ಇಷ್ಟ, ಅಂದರೆ Travelling ಟು ಡಿಫ್ರೆಂಟ್ ಪ್ಲೇಸಸ್ ಅಂದರೆ ತುಂಬ ಇಷ್ಟ. ಸೊ ನೋಡ್ತಾ ಇದ್ದೀರಲ್ಲ, ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನಾವು ನೈಟೇ ಟ್ರಾವೆಲ್ ಮಾಡಿದ್ವಿ, ಬಟ್ ತುಂಬ ಅಂದರೆ ತುಂಬ ರಶ್ ಇತ್ತು. ಆಮೇಲೆ since I'm pregnant I was also not feeling well. So ಹಾಗಾಗಿ ತುಂಬ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಬಟ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಆಚೆ ಎಲ್ಲ ತುಂಬ ಚೆನ್ನಾಗಿರೋ ತೋಟಗಳು, ಬಾಳೆಗದ್ದೆ ಅಥವಾ ನಮ್ಮ ಕಡೆ ಏನೆಲ್ಲ ಬೆಳೀತಾರೆ, ಮೆಕ್ಕೆಜೋಳ, ಶೇಂಗಾ ಅದೆಲ್ಲ ಇತ್ತು ದಾರಿಯುದ್ದಕ್ಕೂ. ನಾನಿಲ್ಲಿ ಕೇಳ್ಪಟ್ಟಿದ್ದೇನೆಂದರೆ ಲೈಕ್ ಎವ್ರಿ ಹನ್ನೆರಡು ಕಿಲೋಮೀಟರ್ಗೆ, ಅಂದರೆ ಪ್ರತಿ ಹನ್ನೆರಡು ಕಿಲೋಮೀಟರ್ಗೂ ಮಣ್ಣಿನ ಕ್ವಾಲಿಟಿ, ಮಣ್ಣಿನ ಫರ್ಟಿಲೈಸೇಷನ್ ಲೆವೆಲ್ಲು ಅಥವಾ ಮಣ್ಣಿನ ಕಲರು ಅಥವಾ ಭಾಷೆ ಆಗಿರಲಿ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಅದೇ ಅಲ್ವಾ ನಾವೆಲ್ಲ ಹೇಳ್ತೀವಿ ವೈವಿಧ್ಯತೆಯಲ್ಲಿ ಏಕತೆ ಅಂತ. ಸೊ ನನಗಿಲ್ಲಿ ಗೊತ್ತಿರೋ ಒಂದು ಸಣ್ಣ ನಾಲೆಜ್ನ ನಾನು ನಿಮ್ಮಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಮಣ್ಣಲ್ಲಿ ನಾನು ನೋಡಿರೋ ಪ್ರಕಾರ ಎರಡು ಥರ ಇರುತ್ತೆ, ಒಂದು ಕೆಂಪು ಮಣ್ಣು, ಒಂದು ಕಪ್ಪು ಮಣ್ಣು. ಈಗ ನೋಡ್ತಿದ್ದೀರಲ್ಲ, ಇದು ಕಪ್ಪು ಮಣ್ಣು, ಇದಕ್ಕೆ ಎರಿ ಮಣ್ಣು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಇದು ಇದು ಈ ಭೂಮಿಯಲ್ಲಿ ಬೆಳೆಯುವುದು ಕೆಲವೊಂದು ಐಟಮ್ಸ್ಗಳಂದರೆ ಕೆಲವೊಂದು ಐಟಮ್ಸ್ಗಳು ಮಾತ್ರ. ಸೊ ಹಾಗೆ ಕಪ್ಪು ಮಣ್ಣಲ್ಲಿ ಸಹ ಇದು ಒಂದು ನದಿ ಇಲ್ಲಿ ಬ ನಾವು ಟ್ರಾವೆಲ್ ಮಾಡುವಾಗ ಸಿಕ್ಕಿತ್ತು. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಥರ ಎಲ್ಲ ನದಿ, ನೀರು ಹರಿಯೋದು, ಗದ್ದೆಗಳು, ತೋಟಗಳು ನೋಡ್ಕೊಂಡು ನೋಡ್ಕೊಂಡು ಟ್ರಾವೆಲ್ ಮಾಡೋದು ಅಂದರೆ. Okay, coming back to the topic, ನಾನೇನು ಹೇಳ್ತಾ ಇದ್ದೆ, ಎರಡು ಥರ ಮಣ್ಣಿರುತ್ತೆ. ಸೊ ಕಪ್ಪು ಮಣ್ಣಲ್ಲಿ ಕೆಲವು ಧಾನ್ಯಗಳು ಇದನ್ನೆಲ್ಲ ಬೆಳೀತಾರೆ. ಇನ್ನೊಂದು ಕೆಂಪು ಮಣ್ಣು, ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಧಾನ್ಯಗಳನ್ನು ಈಗ ನೋಡ್ತಾ ಇದ್ದೀರಲ್ಲ ಈ ಥರ ಬೆಳೀತಾರೆ. ಸೊ ಹಾಗಾಗಿ ಮಣ್ಣಿನಲ್ಲಿ ಎರಡು ವಿಧ ಅಂತ ಹೇಳ್ಬೋದು. ಸೊ ಕೆಲವು ಐಟಮ್ಸ್, ಕೆಲವು ಧಾನ್ಯಗಳಾಗಿರಲಿ, ಬೇಳೆಗಳು, ಕಾಳುಗಳನ್ನ ಕೆಲವನ್ನ ಕಪ್ಪು ಮಣ್ಣಲ್ಲಿ ಮಾತ್ರ ಅಂದರೆ ಒಳ್ಳೆ ಬೆಳೆ ಒಳ್ಳೆಯ ಬೆಳೆದ್ರೆ ಒಳ್ಳೆಯದು. ಹಾಗೆ ಕೆಂಪು ಮಣ್ಣಲ್ಲಿ, ಕೆಂಪು ಮಣ್ಣಿಗೆ ಮಸಾರಿ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಹಾಗಾಗಿ ಎರಡು ವಿಧದ ಮಣ್ಣಿನ ಕ್ವಾಲಿಟಿ ಮತ್ತು ಎರಡು ವಿಧದ ಮಣ್ಣಿನ ಕಲರ್ನ ನಾನು ನನ್ನ ಪರ್ಸ್ನಲ್ ಅಂದರೆ ನಾನು ನೋಡಿ ಬೆಳೆದು ಬೆಳೆಯುವಾಗ ನೋಡಿದ್ದೀನಿ. ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತೀನಿ. ಎಸ್ಪೆಷಲಿ ನಮಗೆ ಎರಡು ಮಣ್ಣಿನ ಹೊಲಗಳಿದೆ. ಸೊ ಕೆಂಪು ಮಣ್ಣಲ್ಲಿ ನಾವು ಯೂಶ್ವಲಿ ಶೇಂಗಾ ಅಥವಾ ಸಜ್ಜೆ ಅಥವಾ ಮೆಕ್ಕೆಜೋಳ ಈ ಥರದ್ದೆಲ್ಲ ಬೆಳಿತೀವಿ. ಕಪ್ಪು ಮಣ್ಣಲ್ಲಿ ಯೂಶ್ವಲಿ ನಾವು ಹತ್ತಿ ಅಂದರೆ ಕಾಟನ್ ಅಥವಾ ಕಬ್ಬು ಸಹ ಬೆಳೀತಾರೆ, ಫೇಮಸ್ ನಮ್ಮ ತಾಯಿ ಮನೆಯಲ್ಲಿ. ಆಮೇಲೆ ಇನ್ನು ಸುಮಾರು ಲೈಕ್ ಶೇಂಗಾ ಸಹ ಕಪ್ಪು ಮಣ್ಣಲ್ಲಿ ಬೆಳೀತಾರೆ, ಬಟ್ ಕೆಂಪು ಮಣ್ಣಲ್ಲಿ ಅದರ ಇಳುವರಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎರಡು ಥರ ಮಣ್ಣುಗಳು ನಾನು ನಾನು ಟ್ರಾವೆಲ್ ಮಾಡುವಾಗ ಅದನ್ನು ಅಬ್ಸರ್ವ್ ಮಾಡಿದೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಸಿಟಿಲಿ ಜೀವನ ಮಾಡೋರಿಗೆ ಅಥವಾ ಸಿಟೀಲಿ ಹುಟ್ಟಿ ಬೆಳೆದಿರೋರಿಗೆ ಈ ಥರ ಸಣ್ಣ ಸಣ್ಣ ನಾ ವಿಷಯಗಳು ಅಷ್ಟೊಂದು ಗೊತ್ತಿರಲ್ಲ. ಸೊ ಹಾಗಾಗಿ ನನಗೆ ಗೊತ್ತಿರೋ ಒಂದು ಸಣ್ಣ ನಾಲೆಜ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ನದಿ ಬಂತು. I don't know ಅಲ್ಲಿ ಏನಿತ್ತು ಅಂತ ಗೊತ್ತಿಲ್ಲ, ತುಂಬ ಜನ ಇದ್ದರು. ಮೇ ಬಿ ಏನೋ ಒಂದು ಉತ್ಸವನೋ ಹಬ್ಬನೋ ಜಾತ್ರೆನೋ ಏನೋ ಇತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಜನ ಶೇ ಸೇರಿದ್ರು ಅಲ್ಲಿ. ಅದಾದಮೇಲೆ ನಾವು ಬಂದಿರೋ ರೂಟಲ್ಲಿ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸಸ್ ಅಥವಾ ಪ್ಲೇಸಸ್ ಅನ್ನೋದಕ್ಕಿಂತ ಎನ್ವಿರಾನ್ಮೆಂಟ್. ಈಗ ಮಳೆಗಾಲ ಆಗಿರೋದ್ರಿಂದ ಕ ಯಾವ ಕಡೆ ನೋಡಿದರೂ ತುಂಬ ಗ್ರೀನ್ರಿ, ಎಲ್ಲ ಕಡೆಯೂ ಹಸಿರು ಹಸ್ರಾಗಿ ಕಾಣಿಸ್ತಾ ಇತ್ತು. ಅದು ನಂಗೆ ತುಂಬ ಇಷ್ಟ. ನಾನು ಆಲ್ರೆಡಿ ನನ್ನ ಮೈಸೂರು ವಿ ಮೈಸೂರು ಟ್ರಾವೆಲ್ ವೀಡಿಯೋಲಿ ಹೇಳಿದಂಗೆ ನನಗೆ ಟ್ರೈನಲ್ಲಿ ಟ್ರಾವೆಲ್ ಮಾಡೋದು ಯಾವ ಕಾರಣಕ್ಕೆ ಇಷ್ಟ, ಯಾಕೆ ನಾನು train journey ಪ್ರಿಫರ್ ಮಾಡ್ತೀನಿ, ಮತ್ತು ನನಗೆ Travelling ಅಂದರೆ ಎಷ್ಟು ಇಷ್ಟ, ಅದನ್ನೆಲ್ಲ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಸೊ ಅದೇ ನನಗೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗೋದು ತುಂಬ ಇಷ್ಟ. ಅಲ್ಲಿ ಕಲ್ಚರ್, ಸಂಸ್ಕೃತಿ ಮತ್ತು ಅಲ್ಲಿ ಫುಡ್ ಹೇಗಿದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದು ತುಂಬ ಇಷ್ಟ. ಸೊ ನಾನು ನಿಮಗೆ information ಕೊಟ್ಟ ಹಾಗೆ ನೋಡಿ, ಇಲ್ಲಿ ಕೆಂಪು ಮಣ್ಣು, ಇದಕ್ಕೆ ಮಸಾರಿ ಅಂತ ಹೇಳ್ತೀವಿ. ಇದು ಫೇಮಸ್ ಆಗಿ ಇದರಲ್ಲಿ ನಾವು ನಮ್ಮ ಊರಲ್ಲಿ ಬೆಳೆಯೋದೇನಪ್ಪ ಅಂದರೆ ಶೇಂಗಾ ಅಥವಾ ನೆಲಗಡಲೆ ಅಂತ ಏನು ಹೇಳ್ತೀವಿ ಅದನ್ನು. ಅದರಲ್ಲಿ ತುಂಬ ಇಳುವರಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ಕೆಂಪು ಮಣ್ಣಲ್ಲಿ ಮರಳು ಮಿಶ್ರಿತ ಮಣ್ಣಿರುತ್ತೆ, ಹೆಚ್ಚಿನ ಪ್ರಮಾಣ ಮರಳಿರೋದ್ರಿಂದ ಅದು ನಮಗೆ ಶೇಂಗಾ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕೆಂಪು ಮಣ್ಣಲ್ಲಿ ಹೆಚ್ಚಾಗಿ ಶೇಂಗಾ ಕ ಆಮೇಲೆ ಗೋ ಮೆಕ್ಕೆಜೋಳ ಅಂತ ಏನು ಹೇಳ್ತಾರೆ ಅದು, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಸಜ್ಜೆ ಎಲ್ಲ ಬೆಳೀತಾರೆ. ಸೊ ಆಲ್ಮೋಸ್ಟ್ ನಾವು ನಮ್ಮ ಊರನ್ನ ರೀಚ್ ಆಗ್ತಾ ಬಂದ್ವಿ. ಆದರೆ ನನ್ನ ಮಗಳು ಇನ್ನೂ ಮಲ್ಕೊಂಡೇ ಇದ್ದಾಳೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನನ್ನ ಮಗಳ ಜೊತೆ ಯಾವಾಗಲೂ ಈ ಬೆಕ್ಕು ಇದ್ದೇ ಇರುತ್ತೆ. ಅಂದರೆ ಇಟ್ಸ್ ಏನಂತಾರೆ ಟಾಯ್, ಬಟ್ ಅವಳು ಎಲ್ಲೇ ಹೋದರೂ ಅದನ್ನು ಕ್ಯಾರಿ ಮಾಡ್ತಾಳೆ because she likes it. So ಅದು ನಾವೆಲ್ಲೇ ಹೋದರೂ ಅದನ್ನು ತೊಗೊಂಡು ಹೋಗಬೇಕು, ಇಲ್ಲಾಂದರೆ ಅವಳು ನನ್ನ ಬೆಕ್ಕೆಲ್ಲಿದೆ ನನ್ನ ಬೆಕ್ಕೆಲ್ಲಿದೆ ಅಂತ ಕೇಳ್ತಾನೆ ಇರ್ತಾಳೆ. ಸೊ ಅದೊಂದು ನನಗೆ ರೆಸ್ಪಾನ್ಸಿಬಿಲಿಟಿ, ಅಥವಾ ರೆಸ್ಪಾನ್ಸಿಬಿಲಿಟಿ ಅನ್ನೋದಕ್ಕಿಂತ ನೆನಪಿಸ್ ನೆನಪಿಟ್ಕೊಳ್ಬೇಕು ಪ್ಯಾಕಿಂಗ್ ಮಾಡುವಾಗ. ಸೊ ಮದುವೆ ಆದಮೇಲೆ ಒಂಥರ ರೆಸ್ಪಾನ್ಸಿಬಿಲಿಟಿ ಆದರೆ ಮಕ್ಕಳಾದ್ಮೇಲೆ ಇನ್ನೊಂಥರ. ಅವರೆಲ್ಲೇ ಹೋದರೂ ಅವ್ರ ಐಟಮ್ಸು, ಅವ್ರ ಬಿಲಾಂಗಿಂಗ್ಸ್ನು ಎಲ್ಲನೂ ಪ್ಯಾಕ್ ಮಾಡಬೇಕು, ತೊಗೊಂಡು ಹೋಗಬೇಕು. ಇಲ್ಲಾಂದರೆ ಅವ್ರು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. journey ಉದ್ದಕ್ಕೂ ಅವರನ್ನು ಸಂಭಾಳ್ಸೋದೇ ಒಂದು ನಮಗೆ ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ನಮ್ಮ ಊರ ಹತ್ರ ಬರ್ತಾಯಿದೆ. ಎಷ್ಟು ಖುಷಿ ಆಗುತ್ತಲ್ವ ಎಲ್ಲರಿಗೂ, ಅಂದರೆ ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳಿಗೂ ಇದು ಒಂದು ಕನೆಕ್ಟ್ ಮಾಡ್ತೀರಾ. ತಾಯಿ ಮನೆಗೆ ಹೋಗೋದಂದರೆ ತುಂಬ ಖುಷಿ, ಅದರಲ್ಲೂ ಪ್ರೆಗ್ನೆಂಟ್ ಆಗಿ ಡೆಲಿವರಿಗೆ ಅಂತ ಹೋಗೋದು ತುಂಬ ಅಂದರೆ ತುಂಬ ಖುಷಿ. ಅಫ್ಕೋರ್ಸ್ ಒಂದು ನರ್ವಸ್ನೆಸ್, ಒಂದು ಭಯ ಅಂತ ಇರುತ್ತೆ, ಬಟ್ ಸ್ಟಿಲ್ ನರ್ವಸ್ನೆಸ್ಗಿಂತ ಒಂದು ಹ್ಯಾಪಿನೆಸ್ ಅನ್ನೋದು ಜಾಸ್ತಿನೇ ಇರುತ್ತೆ. ಇದು ನನ್ನ ಸೆಕೆಂಡ್ ಟೈಮ್ ಡೆಲಿವರಿ ಹೋಗ್ತಾ ಇದ್ದೀನಿ ತಾಯಿ ಮನೆಗೆ. ಫಸ್ಟ್ ಸಹ ನನ್ನ ತಾಯಿ ಮನೆಯಲ್ಲೇ ಡೆಲಿವರಿ ಆಗಿದ್ದು. ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ. ಬರ್ತ್ ವ್ಲಾಗ್ ಸಹ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋಸ್ ತುಂಬ ದಿನ ಆದಮೇಲೆ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ. ಈ ತ್ರೀ ಮಂತ್ಸಲ್ಲಿ ಏನಾಯಿತು ಅನ್ನೋ ಡೀಟೇಲ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಸೊ ಫೈನಲಿ ನಮ್ಮ ಊರ ಹತ್ತತ್ರ ಬರ್ತಾಯಿದ್ವಿ. ಖುಷಿ ಇನ್ನೂ ಜಾಸ್ತಿ ಆಗ್ತಿದೆ. ನಮ್ಮಮ್ಮ ಕರೆಯೋಕ್ಕೆ ಬಂದಿದ್ದರು, ಅಂದರೆ ಸ್ಟೇಷನಿಗೆ ಪಿಕಪ್ ಮಾಡೋಕ್ಕೋಸ್ಕರ ಬಂದಿದ್ದರು. ಸೊ ಹಾಗಾಗಿ ನನ್ನ ಮಗಳನ್ನೆಲ್ಲ ಎಬ್ಬಿಸಿ ಅವಳನ್ನ ರೆಡಿ ಮಾಡಬೇಕು ಅಂತ ಇಲ್ಲಿ ಎಬ್ಬಿಸ್ತಾ ಇದ್ದೀನಿ. But she is not listening. ಅಂದರೆ ಅವಳಿಗೆ ನಿದ್ದೆ ಜೋರು ಬರ್ತಾಯಿತ್ತಲ್ಲ, ಸೊ ಅವಳು ಎದ್ದೇಳ್ತಾ ಇರಲಿಲ್ಲ. ಸೊ ಫೈನಲಿ ನಾವು ರೀಚ್ ಆದ್ವಿ. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ ಅವಾಗ, because ಸ್ವಲ್ಪ ಸುಸ್ತಾಗಿತ್ತು journey ಎಲ್ಲ ಮಾಡಿ. ಸೊ ಜಸ್ಟ್ ನಮ್ಮೂರ ಹತ್ತಿರ ಹೇಗಿದೆ ರೋಡು ಅದು ಇದು ಎಲ್ಲ ವಿಡಿಯೋ ಮಾಡಿದ್ದೀನಿ. ಸೊ ನಾನು ಮೋಸ್ಟ್ಲಿ ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ ನಮ್ಮದು Badami, ಅಂದರೆ ನಮ್ಮ ತಾಯಿ ಮನೆ Badami. ಸೊ ನೋಡ್ತೀರಾ, Badami ಕಡೆ ಇರೋರಿಗೆ ಈ ರೋಡ್ ತುಂಬ ಪರಿಚಿತ ಆಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ welcome ಏನು ಹೇಳ್ತಾರೆ ಇದು, ಈ structure, it says welcome to Badami. So thank you so much for watching my video. ಇದಾಗಿತ್ತು ನನ್ನ travel vlog to my home town. Thank you.